ಬ್ಯಾಕ್ಗ್ರೌಂಡ್ ಲೊಚ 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 ಅಂತ ಕೇಳಿಸ್ತಾ ಇರ್ತದೆ.
ನಾನೇನು ತಿನ್ನೋದನ್ನ ಬಿಡಲ ಇವಾಗ?
ಸ್ವಲ್ಪ ದೂರದಲ್ಲಿ ಇಟ್ಕೊ ಫೋನ್ ನಾನು ಮುಂದಕ್ಕೆ. ಇವಾಗ ತಿನ್ನೋದು ಕೇಳಿಸಲ್ಲ. ಆಮೇಲೆ ಹೋಗಲ್ಲಿ ಸೊಪ್ಪು ಸಾರೆಲ್ಲ ತೋರಿಸ್ಕೊಂಬ.
ಹ್ಞೂ, ಇರು, ಮಾತಾಡಲ್ಲ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಬೆಳ್ಳುಳ್ಳಿ ಇದೆ, ಎಷ್ಟು ದೊಡ್ಡ ದೊಡ್ಡ ಇಲ್ಕು ಇದೆ ನೋಡಿ.
ತೋರ್ಸು.
ಎಷ್ಟು ದೊಡ್ಡ ದೊಡ್ಡ ಇಲ್ಕಿದೆ ನೋಡಿ. ಎರಡೇ ಎರಡು ಬೆಳ್ಳುಳ್ಳಿ ತಂದೆ, ಎರಡು ಬೆಳ್ಳುಳ್ಳಿಗೆ 40 ರೂಪಾಯಿ ತಗೊಂಡಿದ್ದಾರೆ. 450 ರೂಪಾಯಿ ಅಂತೆ ಕೆಜಿ. ಸ್ವಲ್ಪ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಖಾಲಿಯಾಗಿತ್ತು. ಹಂಗೆ ಬೆಳ್ಳುಳ್ಳಿ ಇರಲಿಲ್ಲ, ಬಸ್ಸಾರು ಮಾಡೋಣ ಅಂತ ನೋಡಿ ಕೋಸು ತಗೊಂಡು ಬಂದೆ. ಕೋಸು ತಂದೆ, ಎಲೆ ಕೋಸು. ಆಮೇಲೆ ಮುಲ್ಲಂಗಿ ತಗೊಂಡು ಬಂದೆ, ತರಕಾರಿ. ಮುಲ್ಲಂಗಿ, ಎಲೆಕೋಸು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಕಮ್ಮಿ ಆಗಿದೆ. ಕೊತ್ತಂಬರಿ ನೋಡಿ, ಇದೊಂದು ಕಟ್ಟು ಎಷ್ಟು ದಪ್ಪ ಇದೆ. ಇದೊಂದು ಕಟ್ಟು 20 ರೂಪಾಯಿ ಅಷ್ಟೆ, 20 ರೂಪಾಯಿ ಅಷ್ಟೇ. ಅದಕ್ಕೆ ಇವಾಗೆಲ್ಲ ಇದನ್ನ ಕ್ಲೀನ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ತಗೊಂಡು ಬಂದಿದ್ದೆ. ಅದರಲ್ಲಿ ಸ್ವಲ್ಪ ಅರ್ಧ ಮೆಂತ್ಯ ಸೊಪ್ಪು, ಒಂದು ಕಟ್ ಪಾಲಕ್ ಸೊಪ್ಪು ಹಾಕಿ ಇವತ್ತು ಮಸೊಪ್ಪು ಸಾಂಬಾರು ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ಇಟ್ಟಿದ್ದೀನಿ. ಇದು ಮೆಂತ್ಯ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಅಲ್ಲೊಂದು ಅರ್ಧ ಇದೆ, ಇಲ್ಲೊಂದು ದೊಡ್ಡ ದೊಡ್ಡ ಇಲ್ಕಿದು. ಮಧ್ಯೆ ಮಧ್ಯೆ ಟಚ್ ಮಾಡಬೇಡ ಚಿಂಟು, ಕೈ ಹೋಗ್ಲಿಸ್ಲೇಬೇಡ, ಆ ಬಲ್ಗೈ ಸುಮ್ಮನೆ ಇಕ್ಕಲ್ಲಿ.
ಹ್ಞೂ, ನಾನು ಇವಾಗ ಓದ್ತೀನಿ ಅಲ್ಲಿಗೆ.
ಇದು ನೋಡಿ ಎಷ್ಟು ದೊಡ್ಡ ದೊಡ್ಡ ಇಲ್ಕು, ಎರಡಕ್ಕೆ 40 ರೂಪಾಯಿ ತಗೊಂಡಿದ್ದಾರೆ. ಇವಾಗ ಕರ್ಬೇವಿನ ಸೊಪ್ಪು ಸ್ವಲ್ಪನೇ ತಂದೆ, ಯಾಕೆಂದ್ರೆ ಹೋದ್ ಸತಿ ಕರ್ಬೇವಿನ ಸೊಪ್ಪು ತಂದು ಎಲ್ಲ ಬಿಸಾಕಿದ್ದಾಯ್ತು, ಎಲ್ಲ ಬೂಸ್ಟ್ ಬಂದ್ಬಿಡ್ತು. ಜಾಸ್ತಿ ಕರ್ಬೇವಿನ ಸೊಪ್ಪು ತಂದ್ರೆ ಆ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ತಗೊಂಡು ಬಂದಿದ್ದೀನಿ ಈ ಸರ್ತಿ, ಖಾಲಿ ಆದ್ಮೇಲೆ ತರೋಣ ಅಂತ. ಹಸಿಮೆಣ್ಸಿನ್ಕಾಯಿ ನೋಡಿ, ಖಾರ ಮೆಣಸಿನ್ಕಾಯಿ ಖಾರದ್ದು. ಇವಾಗ ಇದೆಲ್ಲ ಸೋಸ್ಬೇಕು, ಇದೆಲ್ಲ ಬಿಡಿಸಿ ಡಬ್ಬಕ್ಕೆ ಹಾಕಿ ಎತ್ತಿಡಬೇಕು.
ಹ್ಞೂ.
ಕೊತ್ತಂಬರಿ ಸೊಪ್ಪು ಒಂದು ಕಮ್ಮಿ ಆಗಿದೆ ಅಷ್ಟೇ, ಇನ್ನೆಲ್ಲ ರೇಟ್ ಜಾಸ್ತಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಕಟ್ ಫುಲ್ ತಂದಿದ್ದೀನಿ. ಇದನ್ನೆಲ್ಲ ಇವಾಗ ಬಿಡಿಸಿ ಡಬ್ಬಕ್ಕೆ ಹಾಕ್ತೀನಿ. ಅಷ್ಟೊತ್ತಿಗೆ ನೀವು ನಾನು ಸಾಂಬಾರು ಸೊಪ್ಪು ಸಾರು ಮಾಡಿದ್ದೀನಿ ಇವತ್ತು, ಸೊಪ್ಪು ಸಾರು, ಅದನ್ನು ನೋಡಿ. ಮೋಟ್ರು ತುಂಬ್ಸು. ಕೈ ನೆನ್ಸ್ಕೊಂಬಂದ್ ತೋರ್ಸಿದ ತಕ್ಷಣ ನಂಬಿಡ್ತೀನ ನಾನು? ಅಷ್ಟೊಂದು ಗುಬಾಲ? ಯಾಕೆ ಬೈಯೋದೆಲ್ಲ ರೆಕಾರ್ಡ್ ಮಾಡ್ತೀಯಾ? ನೀರ್ ಬಿಟ್ಟಿದ್ದಾರೆ ಫ್ರೆಂಡ್ಸ್, ನೀರ್ ಬಿಟ್ಟಿದ್ದಾರೆ. ಅದಕ್ಕೆ ನೀರ್ ಆನ್ ಮಾಡಿ ತುಂಬ್ತಾ ಅಂತ ಕೇಳಿದ್ರೆ ಯಾವಾಗ ನೋಡಿದ್ರು ಕೈ ತೋರಿಸ್ತಾನೆ. ಕೈನ ನೀರಲ್ಲಿ ಎದ್ಕೊಂಡ್ ಬಂದು ತೋರಿಸ್ಬೋದು ತಾನೆ. ಕೈ ನೋಡ್ಬಿಟ್ರೆ, ಕೈ ನೋಡಿದ್ರೆ ನೀರ್ ತುಂಬಿದೆ ಸೊಂಪಂತನ. ನನ್ಗೇನ್ ಅಷ್ಟು ಗೊತ್ತಾಗದಿಲ್ವಾ? ಯಾವಾಗ ಈ ಕೊತ್ತಂಬರಿ ಸೊಪ್ಪು ಸೋಸ್ಲಿ? ನೀನ್ ಸ್ವಲ್ಪ ಸೋಸು ಚಿಂಟು. ಇವಾಗ ಟೈಮ್ ಬಂದು 8 ಗಂಟೆ. ನಮ್ದಾಗ್ಲೇ ಅಡುಗೆ ಆಗಿ ಊಟ ಆಗಿ ಎಲ್ಲ ಆಯ್ತು. ಇನ್ನು ಬಿಗ್ ಬಾಸ್ ಬರೋ ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡಿ ಒಂದು ಡಬ್ ಹಾಕಿ ಎತ್ತಿಟ್ಬಿಟ್ಟು, ಆಮೇಲೆ ನನ್ನ ಮಗಳು ಕಸ ಗುಡಿಸೋದು, ಆಮೇಲೆ ಬಿಗ್ ಬಾಸ್ ನೋಡೋದು ಅಷ್ಟೇ ಇವತ್ತು ಕೆಲಸ. ಸಾಕು ಬಿಡು. ನನ್ನ ಮಗಳು ಇವಾಗ ಟ್ಯೂಷನಿಂದ ಬಂದು ಊಟ ಮಾಡ್ತಾ ಇದ್ದಾಳೆ. ಟೈಮ್ ಆಗಲೇ 9:30 ಆಯಿತು. 7 ಗಂಟೆಗೆ ಬಂದ್ಲು. ಬಂದು ಈಗ ಊಟ ಮಾಡ್ತಾ ಇದ್ದಾಳೆ. ನಾನಿಲ್ಲಿ ಕೇಕ್ ತಿಂತಾ ಇದ್ದೀನಿ. ಆಹಾ, ಚಳಿ ಚಳಿ ಆಗ್ತೈತೆ. ಆದರೂ ಐಸ್ ಕ್ರೀಮ್ ಕೇಕ್ ನಿನ್ನೆ ತಗೊಂಡು ಬಂದಿದ್ದು, ನಿನ್ನೆ ತಗೊಂಡು ಬಂದು ಇವಾಗ ತಿಂತಾ ಇದ್ದೀನಿ.
ನಿನ್ನೆ ತಗೊಂಬಂದು 3, 4, 5 ಸತಿ ಫ್ರಿಜ್ಜಿಂದ ತೆಗಿಯೋದು, ತಿಂತೀನಿ ಅಂತ ತಿರ್ಗಾ ವಾಪಸ್ ಇಕ್ಕೋದು, ತಿಂತೀನಿ ಅಂತ ತೆಗಿಯೋದು, ತಿರ್ಗಾ ವಾಪಸ್ ಇಕ್ಕೋದು, ಈ ಥರ ಮಾಡಿ ಮಾಡಿ ಇವಾಗ ತಿಂತಾಯಿದ್ದೀನಿ. ಫುಲ್ಲು ಕೋಲ್ಡ್ ಎಲ್ಲ ಹೋಗಿ ತಣ್ಣಗಿರೋದೆಲ್ಲ ಹೋದ್ಮೇಲೆ ಇವಾಗ ತಿಂತಾಯಿದ್ದೀನಿ. ಆಮೇಲೆ ಇವತ್ತು ಬಟ್ಟೆನೂ ವಾಷಿಂಗ್ ಮಿಷಿನಿಗೆ ಬಟ್ಟೆ, ಇವತ್ತು ನನ್ನ ಮಗನೇ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಆನ್ ಮಾಡಿ ಅವನೇ ಮಿಷಿನ್ಗೆ ಬಟ್ಟೆ ಹಾಕ್ದ. ನಾನು ಇವಾಗ ಎಲ್ಲ ಒಣಗಿಸ್ಬಿಟ್ಟು ಕೇಕ್ನ ಈಚೆ ತೆಗೆದಿಟ್ಟಿದ್ದೆ, ಕೋಲ್ಡ್ ಎಲ್ಲ ಹೋಗಲಿ ಅಂತ ಇವಾಗ ತಿಂತಾಯಿದ್ದೀನಿ. ನನ್ನ ಮಗಳು ಕೇಳಿದ್ದು ಕೇಕ್ ಬೇಕಂತ, ನಿನ್ನೆ ಕೇಳಿದ್ಲು ಚಾಕ್ಲೇಟ್ ಕೇಕ್ ಬೇಕಂತ. ನಮ್ಮ ಮೂರು ಜನ ಇದ್ದೀವಲ್ಲ, ನಾನು ನನ್ನ ಮಕ್ಕಳು, ಯಾರಿಗಾದ್ರೂ ಒಬ್ರಿಗೆ ಏನಾದರೂ ತಿನ್ನಬೇಕು ಅನ್ಸಿದ್ರೆ ಮೂರು ಜನನೂ ತಿಂತೀವಿ. ಆ ಥರ ಅವಳಿಗೆ ತಿನ್ನಬೇಕು ಅನಿಸ್ತು, ಅವಾಗ ನನಗೆ, ಅವನಿಗೆ, ನನ್ನ ಮಗನಿಗೆ ಇಬ್ಬರಿಗೂ ತಗೊಂಬಂದೆ. ಕೋಲ್ಡ್ ಹೋದ್ಮೇಲೆ ತಿಂತಾ ಇದ್ರೆ ಚೆನ್ನಾಗಿದೆ, ಕೋಲ್ಡ್ ಇದ್ದಾಗ ತಿಂದರೆ ಚಳಿ ಆಗ್ಬಿಡುತ್ತೆ. ಬಿಗ್ ಬಾಸ್ ಬರ್ತಾ ಇದೆ, ಬಿಗ್ ಬಾಸ್ ನೋಡ್ಕೊಂಡು ಕೇಕ್ ತಿಂತಾ ಇದ್ದೀನಿ. ಊಟ ಆವಾಗಲೇ ಮಾಡಿಬಿಟ್ಟೆ, 5:30ಗೆ ಊಟ ಮಾಡಾಯಿತು. ಇವಾಗ ತಿರ್ಗಾ ಊಟ ಮಾಡೋದು ಬೇಡ, ಹೆಂಗೂ ಕೇಕ್ ನಿನ್ನೆಯಿಂದ ಇಟ್ಕೊಂಡಿದ್ದೀನಲ್ಲ, ಕೇಕ್ ತಿನ್ನಬೇಕು ಅಂತ, ಅದಕ್ಕೆ ಇವಾಗ ಕೇಕೆ ತಿನ್ನೋಣ ಅಂತ ಹೇಳಿ ಕೇಕೆ ತಿಂತಾ ಇದ್ದೀನಿ. ಕೇಕ್ ತಿಂದು ಮುಗಿಸಿ ಬಿಗ್ ಬಾಸ್ ನೋಡಿಕೊಂಡು ನಿಮಗೆ ನಾನು ಬೆಳಿಗ್ಗೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್?
ಏನು ಮಾಡ್ತಾ ಇದೀಯಮ್ಮ? ಅಮ್ಮ.
ಈ ಕಡೆ ಬಾ, ಅಲ್ಲೇನು ಕಾಣ್ತೀನಿ. Hi friends, good morning. ನಿನ್ನೆ ವಿಡಿಯೋ ಮಾಡಿ ಸ್ಟಾಪ್ ಮಾಡಿ ಇವಾಗ ಬೆಳಿಗ್ಗೆ ಸಿಗ್ತಾ ಇದ್ದೀನಿ ನಿಮಗೆ. ನಾನು ನೋಡಿ ಬೆಳಿಗ್ಗೆ ಇವಾಗ ಟೈಮು 6 ಗಂಟೆ ತಾನೆ, 6 ಗಂಟೆ ಇವಾಗೆ 6 ಹೊತ್ತಾಯ್ತು. ಇವಾಗಲೇ ಬೆಳಗ್ಗೆನೆ ಪಾತ್ರೆ ತೊಳಿತಾ ಇದ್ದೀನಿ.
ಬೇಗ ಬೆಳಿಗ್ಗೆನೆ ಹೆಂಗೂ ಟಿಫನ್ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಬಂದೆ. ಸರಿ, ಇವಾಗಲೇ ಪಾತ್ರೆ ತೊಳೆದು ಹಾಕ್ಬಿಡೋಣ ಅಂತ ತೊಳಿತಾ ಇದ್ದೀನಿ. ಆಗಲೇ ಒಂದು ಬೇಷನ್ ತೊಳೆದೆಲ್ಲ ಜೋಡಿಸ್ದೆ, ಇವಾಗ ಇನ್ನೊಂದು ಬೇಷನ್ ತೊಳಿತಾ ಇದ್ದೀನಿ. ಇನ್ನೇನಾಯ್ತು, ಇನ್ನೊಂದು ಸ್ವಲ್ಪ ಐತೆ. ಇವತ್ತು ನಿಮ್ಗೇನೋ ತೋರಿಸ್ತೀನಿ, ಆಮೇಲೆ ಇದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ, ಅದೇನಂತ ನೋಡ್ಕೊಂಡು ಬನ್ನಿ. ಆಮೇಲೆ ನೀವು ಕೂಡ ಇದು ನಿಮಗೆ ಗೊತ್ತಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನೋಡಿ ಫ್ರೆಂಡ್ಸ್, ನಾನಿವಾಗ ಇಲ್ಲಿ ನಮ್ಮ ಆಂಟಿ ಮನೆಗೆ ಬಂದಿದ್ದೀನಿ. ನಮ್ಮ ಆಂಟಿ ಮನೆಯಲ್ಲಿ ಇವತ್ತು ಆನೆ ಹಬ್ಬ ಮಾಡ್ತಾ ಇದ್ದಾರೆ ಅವರು. ನಾವು ಯಾವ ಥರ ದೀಪಾವಳಿ ಮಾಡ್ತೀವಲ್ಲ, ಅದೇ ರೀತಿ ಅವ್ರದ್ದು ಆನೆ ಹಬ್ಬ ಅಂತೆ. ನಾನು ಕೇಳಿರಲಿಲ್ಲ, ಫಸ್ಟ್ ಟೈಮ್ ಕೇಳಿರೋದು. ಅದಕ್ಕೆ ನಾನು ಸರಿ ಅದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಈ ರೀತಿ ಆನೆನ ತಗೊಂಡು ಬಂದು ಪೂಜೆ ಮಾಡಿ, ಈ ರೀತಿ ಎಷ್ಟೊಂದು ದೀಪಗಳನ್ನೆಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತಾರಂತೆ. ಅದಕ್ಕೆ ಬಾಳೆಹಣ್ಣು, ಅಕ್ಕಿ, ಬೆಲ್ಲ, ಅಕ್ಕಿನ ನೆನೆಸ್ಬಿಟ್ಟು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡ್ತಾರಂತೆ. ನಾನು ನೋಡಿರಲಿಲ್ಲ, ಇದೇನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದಕ್ಕೆ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಆಯಿತು ಆನೆ ಹಬ್ಬ ಅಂದರೆ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಫಸ್ಟ್ನೇ ದಿವಸನೇ ಕರೆದ್ರು, ನಾನು ಹೋಗಲೇ ಇಲ್ಲ. ಆಮೇಲೆ ಸೆಕೆಂಡ್ ಡೇ ನಾನು ಬಂದಿದ್ದೀನಿ. ನೋಡಿ, ಇವಾಗ ಸಾಯಂಕಾಲ ಎಲ್ಲ ದೀಪ ಹಚ್ಚಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆನೆ ಹಬ್ಬ ಅಂತ ಹೇಳ್ಬಿಟ್ಟು ಆ ಮಣ್ಣಿಂದ ಮಾಡಿರೋ ಆನೆಗಳನ್ನ ತಂದುಬಿಟ್ಟು ಆನೆ ಹಬ್ಬ ಮಾಡ್ತಾರಂತೆ. ಈ ರೀತಿ ತುಂಬ ಚೆನ್ನಾಗಿತ್ತು. ನೀವ್ಯಾರಾದರೂ ಆನೆ ಹಬ್ಬ ಮಾಡ್ತೀರಾ ಅಥವಾ ನಿಮಗೆ ಗೊತ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮಧ್ಯದಲ್ಲಿದೆಯಲ್ಲ ಅದೆರಡು ಮಣ್ಣಿಂದ ಆನೆ, ಅದನ್ನೇ ತಗೊಂಡು ಬಂದಿರೋದು. ಆ ಕಡೆ ಈ ಕಡೆ ಸೈಡ್ ಇಟ್ಟಿರೋದು ಅದು ಬೆಳ್ಳಿ ಆನೆ ಮತ್ತು ಮರದ ಆನೆ. ಈ ರೀತಿ ಎಷ್ಟೊಂದು ದೀಪ ಹಚ್ಚಿ, ಆಮೇಲೆ ಹಬ್ಬದ ಅಡುಗೆ ನಾವು ಯಾವ ರೀತಿ ದೀಪಾವಳಿಗೆ ಕಜ್ಜಾಯ ಎಲ್ಲ ಮಾಡ್ತೀವೋ ಆ ಥರ ಸ್ವೀಟ್ ಎಲ್ಲ ಅಡುಗೆ ಎಲ್ಲ ಮಾಡಿ ಅವರು 5 ದಿವಸ ಹಬ್ಬ ಮಾಡ್ತಾರಂತೆ. 5 ದಿವಸ ಈ ರೀತಿ ಎಲ್ಲ ಪೂಜೆ ಮಾಡಿ ಆಚೆ ಬಾಗ್ಲಲ್ಲಿ ಎಲ್ಲ ಮನೆ ಕಿಟಕಿ ಎಲ್ಲ ಕಡೆ ದೀಪ ಹಚ್ಚಿ, ನಾವು ಯಾವ ರೀತಿ ದೀಪಾವಳಿ ಹಬ್ಬ ಮಾಡ್ತೀವೋ ಅದೇ ರೀತಿ ಆನೆ ಹಬ್ಬ ಮಾಡ್ತಾರಂತೆ. ನೋಡಿ, ಎಲ್ಲ ಮೆಟ್ಲು ಮೇಲೆಲ್ಲ ದೀಪ ಹಚ್ಚಿದ್ದಾರೆ, ನೋಡೋಕ್ಕೇ ತುಂಬ ಚೆನ್ನಾಗಿತ್ತು. ನನಗೇನು ನಮ್ಮನೇಲಿ ಈ ಥರ ದೀಪ ಹಚ್ಚಬೇಕು ಅಂತ ಆಸೆ, ಆದರೆ ನಮ್ಮನೆ ಮೇಲಿರೋದಕ್ಕೆ ಗಾಳಿ ಅಂದರೆ ಗಾಳಿ, ತುಂಬ ಗಾಳಿ, ದೀಪ ಉರಿಯೋದೇ ಇಲ್ಲ, ಎಲ್ಲ ಆರೋಗ್ಬಿಡುತ್ತೆ, ಹಚ್ಚಿದ ಸೆಕೆಂಡ್ಗೆ ಆರೋಗ್ಬಿಡುತ್ತೆ. ಆಮೇಲೆ ನೋಡಿ, ಎಲ್ಲ ದೀಪ ಈ ರೀತಿ ಎಲ್ಲ ಮೆಟ್ಲು ಮೇಲೆ ಕಿಟಕಿನಲ್ಲಿ ಎಲ್ಲ ಕಡೆ ದೀಪ ಹಚ್ಚಿ ಇಟ್ಟಿದ್ದಾರೆ. ಈ ರೀತಿ 5 ದಿವಸ ಮಾಡ್ತಾರಂತೆ, ನೋಡೋಕ್ಕೇ ತುಂಬ ಚೆನ್ನಾಗಿತ್ತು.
ನಿಮ್ಗೆ ಯಾರಿಗಾದ್ರೂ ಈ ಆನೆ ಹಬ್ಬ ಗೊತ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾರಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು ಆನೆ ಹಬ್ಬ. ಈ ರೀತಿ ಎಷ್ಟೊಂದು ದೀಪ ಹಚ್ಚಿ 5 ದಿವಸ ದಿನ ಒಂದೊಂದು ಥರ ಸ್ವೀಟ್ ಅಡುಗೆ ಮಾಡಿ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರಂತೆ. ಆಮೇಲೆ 5 ದಿವಸ ಆದಮೇಲೆ ಈ ರೀತಿ ನೋಡಿ ಬಾಳೆ ಗಿಡದ ಕೆಳಗಡೆ ಬಿಡಬೇಕಂತೆ. ಬಾಳೆ ಗಿಡ ಇಲ್ಲ ಅಂದರೆ ಈ ರೀತಿ ಯಾವುದಾದ್ರೂ ಮರದ ಕೆಳಗಡೆ ಆನೆನ ಇಟ್ಬಿಟ್ಟು ಪೂಜೆ ಮಾಡಿ ಅಲ್ಲಿಗೆ ಬಿಡಬೇಕು. ಈ ರೀತಿ ನೋಡಿ 5 ದಿವಸ ಆದಮೇಲೆ ಈ ರೀತಿ ಬಿಟ್ಟಿದ್ದಾರೆ. ಈ ಆನೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಇಲ್ಲೇ ಕರ್ಗೋಗ್ಬೇಕಂತೆ. ಅದು ಅಲ್ಲಿ ಗಿಡದ ಬುಡದಲ್ಲಿ, ಅಂದರೆ ಬಾಳೆ ಗಿಡದ ಬುಡದಲ್ಲಿ ಬಿಡಬೇಕಂತೆ. ಬಾಳೆ ಗಿಡ ಇಲ್ಲ ಅಂದರೆ ಈ ರೀತಿ ಯಾವುದಾದ್ರೂ ಮರದ ಕೆಳಗಡೆ ಬಿಟ್ಬಿಟ್ಟು ಪೂಜೆ ಮಾಡಿ ಅದಕ್ಕೂ ಕೂಡ ಬಾಳೆಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ, ಅನ್ನ, ಬೆಲ್ಲ ಎಲ್ಲ ಇಟ್ಟಿದ್ದಾರೆ. ಈ ರೀತಿ ಪೂಜೆ ಮಾಡಿದ್ದಾರೆ. ನೋಡಿದ್ರಲ್ಲ, ಈ ರೀತಿ ಆನೆ ಹಬ್ಬ ಮಾಡಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಎಷ್ಟೊಂದು ಗಿಡ ಹಾಕ್ಕೊಂಡಿದ್ದಾರೆ ನೋಡಿ ಆಂಟಿ. ನೋಡಿ, ಫುಲ್ ಕಿಚನ್ ಬೆಳಿಗ್ಗೆನೆ ಕ್ಲೀನ್ ಮಾಡಿಬಿಟ್ಟೆ. ಇಲ್ಲೊಂದು ಸ್ವಲ್ಪ ಸಾಂಬಾರು ಐತೆ ರಾತ್ರಿದು. ಇಲ್ಲಿ ಬಿಸಿ ಅನ್ನ ಮಾಡಿದ್ದೀನಿ. ಅನ್ನಕ್ಕೆ ಏನಾದರೂ ಸಾಂಬಾರು ಮಾಡಬೇಕು, ಸ್ವಲ್ಪ ಸಾಂಬಾರು ಎತ್ತಿಟ್ಟಿದ್ದೀನಿ. ಎಲ್ಲ ಫುಲ್ ಬೆಳಿಗ್ಗೆನೆ ಇವತ್ತು 7 ಗಂಟೆ ಅಷ್ಟೊತ್ತಿಗೆ ಬೆಳಿಗ್ಗೆನೆ ಎಲ್ಲ ಅಡುಗೆ ಮನೆ ಬೇಗ ಬೇಗ ಪಾತ್ರೆ ತೊಳೆದು ಕ್ಲೀನ್ ಮಾಡಿಬಿಟ್ಟೆ. ನೋಡಿ ಟೈಮ್ ಇನ್ನೂ 7 ಗಂಟೆನೂ ಆಗಿಲ್ಲ. 7 ಗಂಟೆಗೆ ಇನ್ನೂ 10 ನಿಮಿಷ ಐತೆ. ನನ್ನ ಮಗ ಟೈಮ್ ಆಗಿಲ್ವಾ ನಿನಗೆ? ಹಾಂ, ಎಷ್ಟು ಗಂಟೆಗೆ ಬಿಡೋದು? ಅವನು 7 ಗಂಟೆಗೆ ಬಿಡ್ತಾನಂತೆ. ಇವತ್ತು ಬೆಳಿಗ್ಗೆನೆ 5:30ಗೆ ನನ್ನ ಮಗಳನ್ನ ಎಬ್ಬರಿಸ್ದೆ ಟ್ಯೂಷನ್ಗೆ ಹೋಗೋಕ್ಕೆ. ಆಮೇಲೆ ನನ್ನ ಮಗ ಕರ್ಕೊಂಡೋಗಿ ಬಿಟ್ಟು ಬಂದ. ಅದಕ್ಕೆ ಇವನು ಹೆಂಗಿದ್ರು ನಾಷ್ಟ ಏನಾದರೂ ಮಾಡಬೇಕಲ್ಲ, ಇವಾಗ ಟಿಫನ್ ತಗೊಂಡೋಗ್ತಾ ಇಲ್ಲ ನನ್ನ ಮಗ, ಅವನಿಗೆ ಎಕ್ಸಾಮ್ ಇದೆ. ಅದಕ್ಕೆ ಬೆಳಿಗ್ಗೆ ತಿಂದ್ಬಿಟ್ಟು ಹೋಗಿ ತಿರ್ಗಾ ಎಕ್ಸಾಮ್ ಮುಗಿಸ್ಕೊಂಡು ಬಂದು ತಿಂತಾನೆ. ನನ್ನ ಮಗಳಿಗೆ ಟೂರ್ ಹೋಗಿ ಎಲ್ಲ ಟ್ರಿಪ್ ಹೋಗಿದ್ದಾರಲ್ಲ, ಅದರಿಂದ ಅವಳಿಗೂ ಟಿಫನ್ ಇಲ್ಲ, ಅವಳಿಗೂ ರಜಾ. ಅದಕ್ಕೆ ಬೆಳಿಗ್ಗೆನೆ ರಾತ್ರಿದು ನಿನ್ನೆ ಸೊಪ್ಪು ಸಾರು ಮಾಡಿದ್ನಲ್ಲ, ಅದೇ ಸೊಪ್ಪು ಸಾರು ಇತ್ತು, ಅದಕ್ಕೇ ಬೆಳಿಗ್ಗೆನೆ ಅನ್ನ ಮಾಡಿದೆ. ಆಮೇಲೆ ಬೆಳಿಗ್ಗೆ ನಿನ್ನೆ ನೈಟು ಸೊಪ್ಪು ಸಾರು ಮಾಡಿದ್ದು, ಬೆಳಿಗ್ಗೆ ರಸಮ್ ಮಾಡಿದ್ದೆ, ಬೇಳೆ ರಸಮು, ಅದು ಸ್ವಲ್ಪ ಇತ್ತು. ಸೊಪ್ಪು ಸಾರೆಲ್ಲ ಖಾಲಿ ಆಯಿತು, ಇವಾಗ ಸ್ವಲ್ಪ ಇತ್ತು. ನನ್ನ ಮಗ ಅದಕ್ಕೆ ಅನ್ನ ಹಾಕ್ಕೊಂಡು ತಿಂದು ರೆಡಿಯಾಗಿ ಕೂತ್ಕೊಂಡಿದ್ದಾನೆ. ಇವತ್ತೇನೋ ಸ್ವಲ್ಪ ಲೇಟಾಗಿ ಬಿಡ್ತಾನಂತೆ, 7 ಗಂಟೆಗೆ, 7 ಗಂಟೆ 7:10ಕ್ಕೆ. ನನ್ನ ಮಗಳು ಹೋಗಿದ್ದಾಳೆ ಟ್ಯೂಷನ್ಗೆ, ಇನ್ನೇನು ಇವಾಗ 7 ಗಂಟೆಗೆ ಬಿಡ್ತಾರೆ, ಬರ್ತಾಳೆ. ಅದಕ್ಕೆ ಹೆಂಗಿದ್ರು ಅನ್ನ ಮಾಡೋಕ್ಕೆ ಹೋದ್ನಲ್ಲ, ಅದಕ್ಕೆ ಇವನು ಬಿಟ್ಬಿಟ್ಟು ಬರೋ ಅಷ್ಟರಲ್ಲಿ ಪಾತ್ರೆ ತೊಳೆದು ಬಿಡೋಣ ಅಂತ ತೊಳಿತಾ ಇದ್ದೆ.
ಇವತ್ತು ಬೆಳಿಗ್ಗೆನೆ ಕೆಲಸ ಆಗೋಯ್ತು, ಆರಾಮಾಗಿರ್ಬೋದು. ಇನ್ನು ಪಾತ್ರೆ ತೊಳೆಯೋ ಟೆನ್ಷನ್ ಒಂದಿರಲ್ಲ. ಆಮೇಲೆ ಸಾಂಬಾರು ಒಂದು ಮಾಡಬೇಕು. ನೆನ್ನೆ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ತಂದು ಸಾಂಬಾರು ಮಾಡಿದ್ದೆ. ಆಮೇಲೆ ಇವತ್ತು ಎಲೆಕೋಸು ತಂದಿದ್ದೀನಿ, ಅದರದ್ದು ಬಸ್ಸಾರು ಮಾಡ್ತೀನ ಇಲ್ಲ ಮುಲ್ಲಂಗಿ ತಂದಿದ್ದೀನಿ, ಅದರದ್ದು ಸಾಂಬಾರು ಮಾಡ್ತೀನ ಗೊತ್ತಿಲ್ಲ. ಇವನಿಗೇನೋ ಸ್ವಲ್ಪ ಸೊಪ್ಪು ಸಾರಿತ್ತು, ಅವನು ಇವಾಗ ಊಟ ತಿಂದ. ನಮಗೆ ಏನಾದರೂ ಮಾಡಬೇಕು, ಅನ್ನ ಮಾಡಿದ್ದೀನಿ, ಸಾಂಬಾರು ಒಂದು ಮಾಡಿಬಿಟ್ಟು ಮುದ್ದೆ ಮಾಡಿಕೊಂಡ್ರೆ ಆಯಿತು. ಏನಾದರೂ ಸಾಂಬಾರು ಮಾಡಿದ್ರೆ ಇವತ್ತು ಫುಲ್ಲು ನೈಟ್ಗೂ ಅದೇ ಆಗುತ್ತೆ. ಸ್ವಲ್ಪ ನೆನ್ನೆ ಒಂದೇ ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದೇ ಒಂದು ಕಟ್ಟು ಪಾಲಕ್ ಸೊಪ್ಪು ತಂದಿದ್ದೆ. ಅದು ಒಂದು ಕಟ್ಟೇನೆ 25 ರೂಪಾಯಿ, ಎರಡು ಕಟ್ಟಿಂದ 50 ರೂಪಾಯಿ ಆಯಿತು. ಅದಕ್ಕೆ ನೆನ್ನೆ ಸಾಂಬಾರು ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಮಾಡಿದ್ನ. ಅದು ನೆನ್ನೆ ಒಂದೇ ಟೈಮ್ಗೆ ಎಲ್ಲ ಖಾಲಿ ಆಗೋಯ್ತು. ನಿಮಗೆ ಆಮೇಲೆ ಸಾಂಬಾರು ಮಾಡಿ ತೋರಿಸ್ತೀನಿ. ಬಸ್ಸಾರು ಮಾಡೋಣ ಅಂತ ಇದ್ದೀನಿ, ತುಂಬ ದಿವಸ ಆಯಿತು ಬಸ್ಸಾರು ಮಾಡಿ. ಬೆಳ್ಳುಳ್ಳಿನೇ ಇರಲಿಲ್ಲ, ಬೆಳ್ಳುಳ್ಳಿ ಖಾಲಿಯಾಗಿತ್ತು. ಅದಕ್ಕೆ ಇವಾಗ ಬೆಳ್ಳುಳ್ಳಿ ತಂದಿದ್ದೀನಲ್ಲ, ಬಸ್ಸಾರು ಎಲೆಕೋಸು ಬಸ್ಸಾರು ಮಾಡೋದಾ ಇಲ್ಲ ಅಂದರೆ ಏನು ಮಾಡೋದು ಅಂತ ಏನಾದರೂ ಮಾಡಿದಾಗ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಆಮೇಲೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಬೆಳಿಗ್ಗೆನೆ ಪಾತ್ರೆ ತೊಳೆದಿದ್ದಕ್ಕೆ ಚಳಿನೇ ಹೋಗ್ಬಿಡ್ತು. ಎಷ್ಟು ಸ್ಟಾರ್ಟಿಂಗ್ ತೊಳೆಯುವಾಗ ನೀರು ಕೋಲ್ಡಾಗಿತ್ತು, ಚಳಿ ಚಳಿ ಆಗ್ತಾಯಿತ್ತು. ಈಗ ನೋಡಿ ಪಾತ್ರೆ ತೊಳೆದು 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 ಕೈಯೆಲ್ಲ ಬಿಸಿ ಆಗಿ ಬಂದ್ಬಿಟ್ಟೈತೆ. ಇವಾಗ ಚಳಿನೇ ಇಲ್ಲ. ನೈಟ್ ಹೊತ್ತಂತೂ ನಾನು ಎರಡೆರಡು ಬೆಡ್ಶೀಟ್ ಹೊದ್ಕೊಂಡು ಮಲ್ಕೊತಾ ಇದ್ದೀನಿ, ಅಷ್ಟು ಚಳಿ ಆಗ್ತೈತೆ ನನಗೆ, ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಚಳಿ. ಟೊಪ್ಪಿನೂ ಇಟ್ಕೊಂಡು ಎರಡು ಬೆಡ್ಶೀಟು ಹೊದ್ಕೊಂಡು ಮಲ್ಕೊತಾ ಇದ್ದೀನಿ, ಅಷ್ಟು ಚಳಿ ಆಗ್ತೈತೆ ನನಗೆ. ಆದರೂ ಆ ಚಳಿ ಒಳಗೇನೆ ಪಾತ್ರೆ ಅದು ನಿನ್ನೆ ನೈಟು ತೊಳಿಲಿಲ್ಲ, ಯಾವಾಗೂ ನೈಟ್ ತೊಳೆದು ಮಲ್ಕೊತೀನಲ್ಲ, ನಿನ್ನೆ ನೈಟು ತೊಳಿಲಿಲ್ಲ, ಚೆನ್ನಾಗಿ ಮಲ್ಕೊಂಡ್ಬಿಟ್ಟೆ, ನಿದ್ದೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಬೆಳಿಗ್ಗೆನೆ ತೊಳೆದು ಬಿಡೋಣ, ಹೆಂಗೂ ಎದ್ದಿದ್ದೀನಲ್ಲ ಅಂತ ಹೇಳಿ. ಇನ್ನೇನು ತಿಂಡಿ ಮಾಡೋದೇನಿರಲಿಲ್ಲಲ್ಲ, ಹೆಂಗಿದ್ರು ಬೆಳಿಗ್ಗೆ ಎದ್ದರೆ ತಿಂಡಿ ಮಾಡಬೇಕಾಗಿತ್ತು. ತಿಂಡಿ ಮಾಡೋದೇನಿಲ್ವಲ್ಲ, ಅದ್ರ ಬದಲು ಪಾತ್ರೆ ತೊಳೆದು ಬಿಡೋಣ ಅಂತ ಪಟ್ ಪಟ ಅಂತ ಎಲ್ಲ ಪಾತ್ರೆ ತೊಳೆದ್ಬಿಟ್ಟೆ. ಪಾತ್ರೆ ಎಲ್ಲ ತೊಳೆದ್ಮೇಲೆ ನೋಡಿದ್ರೆ ಚಳಿನೇ ಆಗ್ತಾ ಇಲ್ಲ. ಆ ನೀರಲ್ಲಿ ಕೈ ಆಡಿ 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 ಚಳಿನೇ ಹೋಗ್ಬಿಡ್ತು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನಗೆ ಸಾಕಾಯಿತು, ಇವಾಗ ಮಲ್ಕೊಂಡು ಬಿಡ್ತೀನಿ ತಿರ್ಗಾ.
ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ 7 ಗಂಟೆ, ಮಲ್ಕೊಂಡ್ಬಿಟ್ಟು ಆಮೇಲೆ ಎದ್ದು ಒಂದು 9 ಗಂಟೆಗೆ ಎದ್ದು ಆಮೇಲೆ ಏನಾದರೂ ಸಾಂಬಾರು ಮಾಡ್ತೀನ ಅಂತ ನೋಡೋಣ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಆ ವಿಡಿಯೋನ ನೀವೇ ಮೊದಲು ನೋಡ್ಬೋದು. ಓಕೆನಾ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.